RamaMandira ದಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇರುವಂಥ ಬಾಲರಾಮನ ಮೂರ್ತಿಯನ್ನ ಕೆತ್ತಿದಂಥವರು ಮೈಸೂರಿನ ಶಿಲ್ಪಿಯಾದಂಥ ಅರುಣ್ ಯೋಗಿರಾಜ್ ಅವರು. ಅರುಣ್ ಯೋಗಿರಾಜ್ ಅವರ ತಾಯಿ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಆ ತಾಯಿಯಾದಂಥ ಸರಸ್ವತಿ ಅವರಿದ್ದಾರೆ. ಅಮ್ಮ, ನಿಮ್ಮ ಮಗ ಕೆತ್ತನೆ ಮಾಡಿದಂಥ ಮೂರ್ತಿ ಹೇಗೆ ಫೈನಲ್ ಆಗಿರುವಂಥದ್ದು? ಮೂರು ಜನ ಶಿಲ್ಪಿಗಳಲ್ಲಿ ನಿಮ್ಮ ಮಗನೇ ಕೆತ್ತನೆ ಮಾಡಿದಂಥ ಮೂರ್ತಿ ಹೇಗೆ ಅನಿಸ್ತಾ ಇದೆ ಈಗ?
ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಅವ್ರ ತಂದೆ ಇರಬೇಕಾಗಿತ್ತು, ಮತ್ತು ಅವ್ನಿಗೆ ಅದೇ ಫೀಲಿಂಗ್ ಆಗಿದೆ. ನಮ್ಮ ತಂದೆ ಇದ್ದಿದ್ರೆ ಎಲ್ರಿಗೂ ಫೋನ್ ಮಾಡಿ ಈ ಥರ ಅನ್ನೋ ಕಣಮ್ಮ ಅನ್ನೋವನು. ಏನು ಹಿರಿಯರ ಆಶೀರ್ವಾದ, ತಾತ ಅವ್ರ ತಂದೆ ಎಲ್ಲರೂ ಆಶೀರ್ವಾದ. ದಿವಸ ಫೋನ್ ಮಾಡಿ ಕೇಳವೆ, ಏನಪ್ಪ ಎಷ್ಟಾಗಿದೆ ಏನು ಅಂತ. ಹಂಗೂ ಸಣ್ಣ ಆಗಿದೆಯಲ್ಲೋ, ಯಾಕೋ ಈ ಥರ ಇದೆ, ನಾನೇ ಬಂದು ಅಡುಗೆ ಮಾಡಿಕೊಡ್ತೀನಿ ಅಂತಂದೆ. ಬೇಡ ಕಣಮ್ಮ, ಇಲ್ಲೇ ಎಲ್ಲ ಕೊಡ್ತಿದ್ದಾರೆ ಅಂತ ಅಷ್ಟು ಚೆನ್ನಾಗಿ ನೋಡ್ಕೊತಿದ್ದಾರೆ ಕಣಮ್ಮ ಅಂದ. ಮತ್ತು ತುಂಬಾ ನನಗೆ ಅಷ್ಟೇ ಖುಷಿ ಆಗ್ತಿದೆ.
ಯಾಕಂದ್ರೆ ಮೊದಲನೇದಾಗಿ ಆ ಶಿಲ್ಪಿಯಾಗ ಹೋಗ್ತೀನಿ ಅಂತಂದ ಸಂದರ್ಭದಲ್ಲಿ ನೀವು ಬೇರೆ ಏನಾದ್ರು ಕೆಲಸ ಮಾಡು ಅಂತ ಹೇಳಿದ್ರೆ ಅವಾಗ
ತಾತನ ಥರ ನೋಡ್ಕಪ್ಪ, ತಾತ ಅಣ್ಣ ಅವ್ರನ್ನೆಲ್ಲ ನೆನ್ಸ್ಕೊ ಮಾಡಪ್ಪ ಅನ್ನೋ ಕಣಮ್ಮ, ಅವ್ರ ಆಶೀರ್ವಾದ ನನ್ಗೆ ತುಂಬ ಇದೆ. ಅಂದರೆ ಅವ್ರ ಆಶೀರ್ವಾದ ಮಾಡ್ದಂಗೆ ನನ್ಗೆ ಆಗ್ತಾಯಿದೆ ಕಣಮ್ಮ ಅಂತ ಹೇಳೋನು.
ಸೊ ಎಲ್ಲೋ ಒಂದು ಕಡೆ ಮರೆಯಾಗ್ಬಿಡ್ತಾರೆ ಶಿಲ್ಪಿಗಳಿಗೆ, ಯಾರಿಗೂ ಈ ರೀತಿಯಾದಂಥ ಸಿಗೋದಿಲ್ಲ ಅವಕಾಶಗಳು. ಇಂಥದ್ರಲ್ಲಿ ದೇಶವನ್ನೇ ಒಂದು ಕಾಯ್ತಾ ಇದ್ದಿದ್ದಂಥ Ayodhya ಒಂದು RamaMandira ನಿರ್ಮಾಣ ಆಗ್ತಾ ಇದೆ, ಅದರಲ್ಲಿ ನಿಮ್ಮ ಮಗನೇ ಶಿಲ್ಪಿ ಆಗಿರುವಂಥದ್ದು ಎಷ್ಟು ಖುಷಿ ಅನಿಸುತ್ತೆ ಇದು?
ಮನಸ್ಸಿಗೆ ತುಂಬ ಖುಷಿ ಆಗ್ತಾಯಿದೆ, ಹೇಳೋಕ್ಕಾಗದಂಥ ಖುಷಿ ನನಗೆ ತುಂಬ ಆಗ್ತಾಯಿದೆ. ಮತ್ತು ಅವನು ತುಂಬಾ ಅಮ್ಮ ಹೇಗೆ ಮಾಡಬೇಕು ಏನೋ, ನಾನಂತೂ ರಾಮನ್ ನೋಡಿಲ್ಲ ಅಂದರೆ ನಾನು ಬುಕ್ಗಳೆಲ್ಲ ಅವ್ನಿಗೆ ತೋರಿಸವೆ. ಚಿಕ್ಕ ವಯಸ್ಸಿನಿಂದ ಬುಕ್ಗಳು ತೋರಿಸೋದು, ಈ ಥರ ಕಣಪ್ಪ ಹಿಂಗೆ ಮಾಡಬೇಕು ಹಿಂಗೆ ಈ ಥರ ಅಂತೆಲ್ಲ ಹೇಳವೆ. ಮತ್ತು ಓದ್ಕೊಳ್ಳೋನು, ನೋಡ್ತೀನಿ ಕಣಮ್ಮ ಅಂತ ನಾನು. ಮತ್ತು ಅವನು ತುಂಬಾ ಯೋಚನೆ ಮಾಡೋದು ಜಾಸ್ತಿ, ಯೋಚಿಸ್ಕೊಂಡು ಮತ್ತು ಅದೆಲ್ಲ ಮಾಡೋದು. ಅವನೊಂದು ಸ್ಟಡಿ ಮಾಡ್ಕೊಂಡು ಎಲ್ಲ ಓದಿ ಒಂದು ಸ್ಟಡಿ ಮಾಡ್ಕೊಂಡು ಮಾಡೋದು, ಆ ಥರ ಜ್ಞಾನ ಅವನಿಗೆ. ಆ ಥರ ಒಂದು ರೀತಿ ತುಂಬಾ ದೊಡ್ಡ ಖುಷಿ ಅಂದರೆ ಅದು ಹೇಳೋಂಗಂತ ಹೇಳೋಕ್ಕಾಗ್ದಂಥ ಖುಷಿ ಅವನಿಗೆ.
ತಂದೆ ಇದ್ದಿದ್ರೆ ಒಂದು ರೀತಿಯಲ್ಲಿ ದೊಡ್ಡ ಖುಷಿ ಆಗ್
ಆ ಖುಷಿಗೆ ತಕ್ಕಂತೆ ಅಷ್ಟೇ. ಈಗ ತುಂಬಾ ಖುಷಿ ಅಂದರೆ ಎಲ್ರಿಗೂ ಫೋನ್ ಮಾಡಿ, ಎಲ್ರಿಗೂ ಫೋ ಅಕ್ಕ ತಂಗಿರಿಗೆ ಫ್ರೆಂಡ್ಸ್ಗಳಿಗೆಲ್ಲ ಫೋನ್ ಮಾಡಿ ಎಲ್ರಿಗೂ ಹಂಚ್ಕೋಬೇಕು ಅಂಥ ಖುಷಿ ಅವ್ರಿಗೆ. ನನ್ನ ಮಗ ಈ ಥರ ಮಾಡಿದ್ದಾನೆ, ಈ ಥರ ಮಾಡಿದ್ದಾನೆ ಅಂತ ಎಲ್ಲರೂ ಹೇಳಿ ಮತ್ತು ತುಂಬ ಖುಷಿ ಪಡೋಂಥ ವಿಷಯ ಇದು. ಮತ್ತು
ಏನು ಹೇಳಕ್ಕೆ ಇಷ್ಟ? ಮಗನ ಜೊತೆ ಮಾತಾಡಿದ್ರೆ ಈಗ
ಇವಾಗ ಮಾತಾಡಿದೆ, ಅಮ್ಮ ಇನ್ನೂ ನನಗೆ ಗೊತ್ತಾಗಿಲ್ಲ ಅದೇನಾಗಿದೆ ಅಂತ ಅಂತ ಹೇಳ್ದ. ಅಲ್ಲಿ ಹಾಕ್ಬೇಕು ಕಣಮ್ಮ ಎಂಟರಲ್ಲಿ ಅಂತಂದ. ಅದೇನೋ ನನಗೆ ಗೊತ್ತಿಲ್ಲ ಕಣಮ್ಮ ಅಂದ. ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತಿಲ್ಲ.
ಈಗ ನಿರೀಕ್ಷೆ ಮಾಡಿದ್ರ ಅಂತ, ಯಾಕಂತಂದ್ರೆ ಇವ್ರದ್ದು ನಿಮ್ಮ ಮಗಂದೇ ಸೆಲೆಕ್ಟ್ ಆಗುತ್ತೆ ಅಂತ ಒಂದು ನಿರೀಕ್ಷೆ ಇತ್ತ ನಿಮಗೆ?
ನಿರೀಕ್ಷೆ ಇತ್ತು ಅಂತೂ ತಂದು ಲ್ಯಾಪ್ಟಾಪಲ್ಲಿ ತೋರ್ದ, ತುಂಬಾ ಚೆನ್ನಾಗಿ ಬಂದಿದೆ ಕಣಪ್ಪ, ಇದೇ ಆಗೋದು ಅಂತಂದೆ. ಅಮ್ಮ ಇದಾಗತ್ತಾ ಅಂತ ಫಸ್ಟ್ ಬಂದು ತೋರಿಸ್ದ ನನಗೆ. ಆಗುತ್ತೆ ಕಣಪ್ಪ ಇದೇನೆ, ಏನು ಮನ್ಸಿಗೆ ಹಚ್ಕೋಬೇಡ ಕಣೋ, ಮಾಡಿದ್ದೆ ಅಲ್ವಾ ಸುಮ್ಮನೆ ಇರು ಅಂತಂದೆ.